Guys, A B C juice ಕೇಳಿದ್ದೀರಾ? ಕೇಳಿಲ್ವಾ? ನಾನು ಹೇಳ್ತೀನಿ. ಎ ಬಿ ಸಿ ಜ್ಯೂಸ್ ಬಂದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊ ನಾನಿಲ್ಲಿ ಆ್ಯಪಲ್ ಯೂಸ್ ಮಾಡ್ತಿಲ್ಲ, ಆಮ್ಲ, ಕ್ಯಾರೆಟ್, ಬೀಟ್ರೂಟ್, ಸ್ವಲ್ಪ ಅರಿಶಿನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ತುಂಬಾ ತುಂಬಾ ಯೂಸ್ಫುಲ್ ಇದೆ. ಒಂದು ನಿಮ್ಮ ಸ್ಕಿನ್ನಿಗೆ, ಡೈಜೆಸ್ಟ್ಗೆ, ಮತ್ತು ಬ್ಲಡ್ ಸರ್ಕ್ಯುಲೇಷನ್ಗೆ, ಆಮೇಲೆ ಡಿಟಾಕ್ಸ್ ಮಾಡುತ್ತೆ ನಿಮ್ಮ ಬಾಡಿ. ಅದಾದಮೇಲೆ ಇಮ್ಯುನಿಟಿ ಬೂಸ್ಟರ್ ಇರುತ್ತೆ. ಇಷ್ಟೆಲ್ಲ ಈ ಒಂದು ಜ್ಯೂಸಲ್ಲಿ ಸಿಕ್ಕುತ್ತಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಎಸ್, ನಾನು ಕೂಡ ಟ್ರೈ ಮಾಡಿದ್ದೀನಿ, ನೀವು ಕೂಡ ಟ್ರೈ ಮಾಡಿ. ಹೇಗೆ ಮಾಡೋದು ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ನಿಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು. ನೀವು ಊಟಕ್ಕೆ ಮುಂಚೆ ಏನಾದರೂ, I mean ಬೆಳಗ್ಗೆ ಬೆಳಗ್ಗೆನೇ ನೀವು ಖಾಲಿ ಹೊಟ್ಟೆಯಲ್ಲಿ ಕುಡಿಬೋದು. ಬಟ್ ಏನಾದರೂ ಸ್ವಲ್ಪ ಜನಕ್ಕೆ ಅಸಿಡಿಟಿ ಅದು ಇದು ಇಶ್ಯೂಸ್ ಇದ್ದರೆ ಪರವಾಗಿಲ್ಲ, ಲೈಟಾಗಿ ಬೆಳಗ್ಗೆ ತಿಂಡಿ ಮಾಡಿಬಿಟ್ಟು ಈ ಜ್ಯೂಸನ್ನ ನೀವು ಕುಡಿಬೋದು. ಸೊ ಗೈಸ್, ಇಷ್ಟೆಲ್ಲ ಬೆನಿಫಿಟ್ಸ್ ಇದ್ದರೆ ಯಾಕೆ ಬಿಡಬೇಕಲ್ವಾ? ಸೊ ಸುಮ್ಮನೆ ಮೇಲ್ಗಡೆ ಟ್ಯಾಬ್ಲೆಟ್ಸ್ ತೊಗೊಂಡು ಕ್ರೀಮ್ ಹಚ್ಕೊಂಡು ಹೇರ್ ಫಾಲು ಕಮ್ಮಿ ಆಗ್ತಾಯಿಲ್ಲ, ಅದಾಗ್ತಿಲ್ಲ ಅನ್ನೋದೆಲ್ಲ, ಒಳಗಡೆಯಿಂದನೂ ಕೂಡ ನಾವು ಹೆಲ್ತ್ ಆಗಿರೋದು ಮುಖ್ಯ ಅಲ್ವಾ? ಸೊ ಈ ಒಂದು ಜ್ಯೂಸನ್ನ ನೀವು ಕುಡೀರಿ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ನನಗಂತೂ ಶುರು ಮಾಡ್ತೀನಿ, ನಿಮ್ಮ ಜೊತೆ ನಾನು ಕೂಡ ಶುರು ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆ ಅದು ವರ್ಕ್ ಆಗುತ್ತೆ ಅಂದ್ಬಿಟ್ಟು. ಸೊ ಹೋಪ್ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅನಿಸುತ್ತೆ. ಮುಂದೆ ನಾನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಹೋಗಿ ನೋಡ್ಕೊಬನ್ನಿ. ಸೊ ಈಗ ಜ್ಯೂಸ್ ಮಾಡಲಿಕ್ಕೆ ನಾನು ಆಮ್ಲ ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಸೊ ಇದು ಅರಿಶಿನ ಒಂಚೂರು ನಾನು ತೊಗೊಂಡೆ, ಮತ್ತು ಕ್ಯಾರೆಟ್ ತೊಗೊಂಡೆ, ಮತ್ತು ಬೀಟ್ರೂಟ್ ತೊಗೊಂಡಿದ್ದೀನಿ. ಸೊ ಈಗ ಇದನ್ನು ನಾನು ಗ್ರೈಂಡ್ ಮಾಡ್ಕೋತೀನಿ ಗೈಸ್. ಎಲ್ಲ ಜ್ಯೂಸರ್ ಮಿಕ್ಸಿಯಲ್ಲಿ ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೋತೀನಿ. ಸೊ ಗೈಸ್, ಸ್ವಲ್ಪ ಜನ ಏನು ಮಾಡ್ತಾರೆ, ಇದು ಗ್ರೈಂಡ್ ಮಾಡಿರೋದು ಅದನ್ನು ಸ್ವಲ್ಪ ಜನ ಬಿಸಾಡ್ತಾರೆ. ಸೊ ಅದು ಫೈಬರ್ ಗೈಸ್, ಬಿಸಾಕೋಕ್ಕೆ ಹೋಗಬೇಡಿ. ಸೊ ನೀವು ಬೇಕಾದರೆ ಜ್ಯೂಸ್ಗೆ ಲೈಕ್ ಅದು ಮಿಕ್ಕಿರೋದನ್ನ ನೀವು ಜ್ಯೂಸಲ್ಲೇ ಕುಡಿಬೋದು. ಇಲ್ಲ ನಿಮ್ಗೆ ಅದು ಇಷ್ಟ ಇಲ್ಲ ಅಂತಂದರೆ ಏನಾದ್ರು ಸಿಂಪಲಾಗಿ, ಸೊ ಈ ಥರ ಡಯಟ್ ಫಾಲೋ ಮಾಡೋರು ಒಂಚೂರು ಒಗ್ಗರಣೆ ಹಾಕ್ಕೊಂಡು ತಿನ್ಬೋದು, ಚಟ್ನಿ ಗಿಟ್ನಿ ಲೈಕ್ ಈ ಥರ. ಬಟ್ ಬಿಸಾಕೋಕೆ ಹೋಗಬೇಡಿ, it's A fibre, ಅದು ಕೂಡ ತುಂಬ ಒಳ್ಳೆಯದು ಬಾಡಿಗೆ. ಈಗ ಇದನ್ನ ನಾನು ಗ್ರೈಂಡ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಗ್ರೈಂಡ್ ಮಾಡಾಯಿತು. ಸೊ ತುಂಬ ಜನ ಏನು ಮಾಡ್ತಾರೆ ಅಂದರೆ ಇದ್ರ ಫ್ರೈ ಫೈಬರ್ಸ್ನ ಬಿಟ್ಬಿಡ್ತಾರೆ. ಅಂದರೆ ಲೈಕ್ ಬರೀ ಜ್ಯೂಸ್ ಮಾತ್ರ ಒಂದು ಬಟ್ಟೆಯಲ್ಲಿ ಹಿಂಡ್ಕೋತಾರೆ. ಬಟ್ ಬೇಡ ಗೈಸ್, ಫೈಬರ್ಸ್ ಕೂಡ ತುಂಬ ಒಳ್ಳೆಯದು ಹೆಲ್ತ್ಗೆ. ಸೊ ನೀವು ಡೈರೆಕ್ಟಾಗಿ ಜ್ಯೂಸ್ ಮಾಡಿ ಈ ಥರ ಸಾಫ್ಟ್ ಆದಮೇಲೆ ನಿಮ್ಮ ಮನೇಲಿರೋ ಐಸ್ ಕ್ಯೂಬ್ಸ್ಗೆ ನೀವು ಆ್ಯಡ್ ಮಾಡಿ. Because ಪ್ರತಿದಿನವೂ ನೀವು ಇದು ಮಾಡ್ಕೊಂಡು ಕುಡಿಯೋಕ್ಕಾಗೋದಿಲ್ಲ. ಇದೊಂದು ಹತ್ತು ದಿವಸ, ಒಂದು ಎಂಟು ಹತ್ತು ದಿವಸವರೆಗೂ ಬರುತ್ತೆ. ಸೊ ಬೆಳಗ್ಗೆ ಎದ್ದು ಡೈಲಿ ಬಿಸಿನೀರಿಗೆ ಒಂದು ಎರಡೆರಡು ಕ್ಯೂಬ್ಸ್ ಹಾಕ್ಕೊಂಡು ಕುಡೀರಿ. ಸೊ ತುಂಬಾ ಬೆನಿಫಿಟ್ಸ್ ಇದೆ ನೋಡಿ. ಈ ಥರ ಫುಲ್ ಪೂರ್ತಿ ಆ್ಯಡ್ ಮಾಡ್ಕೋತೀನಿ ನಾನು.
ಸೊ ಹೆಲ್ತ್ಗೆ, ಸ್ಕಿನ್ಗೆ, ಹೇರ್ಗೆ ತುಂಬಾ ಬೆನಿಫಿಟ್ಸ್ ಇದೆ. ಬರೀ ಹೊರ್ಗಡೆಯಿಂದ ನಾವು ಅಪ್ಲೈ ಮಾಡಿದ್ರೆ ಆಗೋದಿಲ್ಲ, ಒಳಗಡೆಯಿಂದನೂ ಕೂಡ ನಾವು ಹೆಲ್ದಿಯಾಗಿರಬೇಕಾಗುತ್ತೆ. ಸೊ ಎಷ್ಟು ಅಪ್ಲೈ ಮಾಡಿದ್ರು ಏನು ಮಾಡಿದ್ರು ಕೂಡ ನಾನು ಸ್ಕಿನ್ ಚೇಂಜ್ ಆಗ್ತಿಲ್ಲ, ನನ್ನ ಹೇರ್ ಫಾಲ್ಸ್ ಕಮ್ಮಿ ಆಗ್ತಿಲ್ಲ. ಸೊ ಈ ಥರ ಅನ್ನೋರಿಗೆ ಸೊ ದಯವಿಟ್ಟು ಒಳಗಡೆಯಿಂದನೂ ಕೂಡ ನೀವು ಹೆಲ್ದಿಯಾಗಿರಿ. ಸೊ ಈ ಥರ ಜ್ಯೂಸಸ್ಸು ನೀವು ಮಾಡ್ಕೊಂಡು ಕುಡಿ. ಮತ್ತು ನೆಕ್ಸ್ಟ್ ನಮಗೆ ನಿಮಗೆ ಡಿಟಾಕ್ಸ್ ಜ್ಯೂಸಸ್ನ ನಿಮಗೆ ಹೇಗೆ ಬಾಡಿನ ಡಿಟಾಕ್ಸ್ ಮಾಡೋದಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಅವಾಗವಾಗ ಈ ಥರ ಮಾಡ್ಕೊಂಡು ಕುಡೀರಿ ಗೈಸ್, ಬೆಸ್ಟು. ಸೊ ನಿಮಗೆ ಕ್ಯೂಬ್ಸಲ್ಲಿ ಎಲ್ಲ ಇಟ್ಟು ನಿಮ್ಗೆ ಇಷ್ಟ ಆಗಲ್ಲ ಅಂತಂದರೆ ನೀವು ನಾರ್ಮಲಾಗಿ ಜಸ್ಟ್ ಜ್ಯೂಸ್ ಮಾಡಲಿಕ್ಕೆ ಅರ್ಧ ಕ್ಯಾರೆಟು ಎಷ್ಟು ಬೇಕೋ ನಿಮಗೆ ಅಷ್ಟು ನೀವು ಮಾಡ್ಕೊಳ್ಳಿ. ಸೊ ಗೈಸ್, ಈ ಥರ ಎಲ್ಲದಕ್ಕೂ ನಾನು ಹಾಕ್ಕೊಂಡೆ. ಈಗ ನಾನು ಫ್ರೀಝರಲ್ಲಿ ಇಡ್ತೀನಿ. ಸೊ ದಿನ ಬೆಳಗ್ಗೆ ಒಂದು ಬಿಸಿನೀರಲ್ಲಿ, ಒಂದು ಸ್ವಲ್ಪ ಬೆಚ್ಚಗೆ ಬಿಸಿನೀರಲ್ಲಿ ಎರಡೆರಡು ಕ್ಯೂಬ್ಸ್ ಹಾಕಿ ನೀವು ದಿನ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಕುಡೀರಿ. ಸೊ ಯಾರಿಗೆಲ್ಲ ಖಾಲಿ ಹೊಟ್ಟೆಲಿ ಆಗೋದಿಲ್ಲ, ಅಸಿಡಿಟಿ ಇದೆ ಮತ್ತು ನನಗೆ ಇದಾಗಲ್ಲ ಅಂದರೂ it's okay. So ಊಟ ಮಾಡಾದ್ಮೇಲೆ ಲೈಟ್ ಬ್ರೇಕ್ಫಾಸ್ಟ್ ತೊಗೊಂಡಾದ್ಮೇಲೆ ನೀವು ಈ ಒಂದು ಜ್ಯೂಸನ್ನ ಕುಡೀರಿ. ಸೊ ಓಕೆ, ಈಗ ನಾನು ಇದನ್ನ ಫ್ರಿಜ್ಜಲ್ಲಿ ಇಡ್ತೀನಿ.
ಸೊ ಗೈಸ್, ಇವತ್ತು ಸಂಡೇ ಸಂಡೇ ನನ್ನ ಮಗನಿಗೆ ವ್ಯಾಕ್ಸಿನೇಷನ್ ಇತ್ತು. ಸೊ ಎರಡೂವರೆ ಮೂರು ವರ್ಷದ ವ್ಯಾಕ್ಸಿನೇಷನ್ ಇತ್ತು. ಸೊ ಈಗ ಹೋಗಿ ವ್ಯಾಕ್ಸಿನೇಷನ್ ಹಾಕಬೇಕು. ಅವನು ಆಲ್ರೆಡಿ ರೆಡಿಯಾಗಿ ನಿಂತಿದ್ದಾನೆ. ಆ್ಯಂಡ್ ಹೋಗಿ ವ್ಯಾಕ್ಸಿನೇಷನ್ ಹಾಕ್ಸ್ಕೊಬರೋಣ. ಸೊ ಏನು ಮಾಡ್ತಾನೋ ಗೊತ್ತಿಲ್ಲ, ಸ್ವಲ್ಪ ಅಲರ್ಜಿ ಥರ ಬೇರೆ ಆಗೋಗಿದೆ. ಡಾಕ್ಟ್ರನ್ನ ಕೇಳಬೇಕು ಹಾಕ್ತಾರ ಇಲ್ವಾ ಅಂತ. ಸೊ ಅವ್ರೇನಾರು ಹಾಕ್ತೀನಿ ಅಂತ ಅಂದರೆ ಹಾಕ್ಸ್ಕೊಂಡು ಬರಬೇಕು. ಏನು ಮಾಡ್ತಾನೋ ಗೊತ್ತಿಲ್ಲ. ಸೊ ಬನ್ನಿ
ಓಕೆ, ಮಮ್ಮಿ ಬೇಡ, ನಡಿ ನಾವಿಬ್ರೇ ಹೋಗೋಣ.
ಹೋಗೋಣ. ಮಮ್ಮಿ ಬೇಡವಂತೆ ಬಿಟ್ಟು
ಮಮ್ಮಿ ಬೇಡ. ಓಕೆ, ಕೀ ಕೊಡು. ಯಾಕೆ ಮಮ್ಮಿ ಬೇಡ?
ನೋಡಿ ನೋಡಿ ಮಮ್ಮಿ ಬೇಡವಂತೆ ಪಪ್ಪ ಹೇಳ್ತೈತೆ.
ಮಮ್ಮಿ ಬೇಡ, ಪಡ್ತೀನಿ. ಮಮ್ಮಿ ಬೇಡ, ನಾವಿಬ್ರೇ ಹೋಗೋ. ಕೊಡು ಕೀ ಕೊಡು. ಆಯ್ತು, ಕೀ ಹಾಕ್, ಕೀ ಹಾಕ್. ನೋಡು, ಜೋಕು ಕೊಡು. ಆಯ್ತು,
ಸರಿ ಚಿ, ನೋಡಿ ನಾನು ಬೇಡ ಆದರೆ ನನ್ನ ಮಗ ಎಷ್ಟು ಪಾಸೆಸಿವ್ ಬಿಟ್ಟ. I love you. ನೋಡಿ ಕೀ ಮಿಸ್ ಆಗ್ಬಿಟ್ಟ ಗೈಸ್. ಇದು ಮಾತು ಬರ್ತೀನಿ ನಾನು ಕೂಡ.
ಹಂಗೆ ಕಾಣಿ ಎಲ್ಲ ಹಂಗೆ ಕಾಣಿ. ಕೈಲಿ ಹಿಡ್ಕೊ, ಹಿಡ್ಕೊಂಡಿದ್ದೀನಿ ನಾನು, ಕೈಲಿ ಹಿಡ್ಕೊ.
ಬಿಟ್ಟು ಇಲ್ಲಿ ಪಪ್ ಏನು ಕೊಟ್ಟರು? ಇಂಜೆಕ್ಷನ್ ಕೊಟ್ಟರು ಮನೆ. ಆ
ಸೌಂಡ್ ಮಾಡು. ಹಿಡ್ಕೊ, ನೀನು ಹಿಡ್ಕೊ, ಹಿಂಗೆ ಹಿಡ್ಕೊ, ಪ್ರೆಸ್ ಮಾಡಿ ಹಿಡ್ಕೊ, ಹಿಂಗೆ ಹಿಂಗೆ, ಹಾಂ ಹಂಗೆ.
ಸೊ ಗೈಸ್, ಅಲ್ಲಿಂದ ಕಾಫಿ ಸ್ಟೋರೀಸ್ಗೆ ಬಂದ್ರಿ. ಈಗ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಟ್ಯಾಕ್ಸ್ ಹಾಕ್ಸೋಣ ಅಂದ್ಬಿಟ್ಟು ಮಗಂಗೆ ಆಲ್ರೆಡಿ ಚಾಕ್ಲೇಟ್ ಕೊಟ್ಟಿದ್ದಾರೆ. ನಾವು ಕಾಫಿ ಸ್ಟೋರೀಸ್ಗೆ ಹೋಗುತ್ತಿದ್ದೇವೆ. ಆ್ಯಕ್ಚುಲಿ ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು.
ಬಿಟ್ಟು ಹಾಯ್ ಹಲೋ ರೀ. ಎಲ್ಲೋದ್ರೂ ಈ ಗಂಡಸ್ರದ್ದು ಮೊಬೈಲ್ ಬಿಟ್ಟರೆ ಇನ್ನೇನು ಇಲ್ಲ ಗೈಸ್ ಪ್ರಪಂಚ. Mobile mobile mobile. ನನಗೂ ಹೇಳಿ ಹೇಳಿ ಬೇಜಾರಾಗೋಗಿದೆ. ಸೊ ನಾನು ಟೀ ಆರ್ಡ್ರ್ ಮಾಡಿದ್ರು ಆ್ಯಂಡ್ ಇದು ಪ್ಯಾನ್ ಕೇಕ್ ಏನೋ ವೇಫಲ್ಸ್ ವ್ಯಾಫಲ್ಸ್ ವಾಟೆವರ್ ಆರ್ಡ್ರ್ ಮಾಡಿದ್ದೀನಿ. ಇವನು ಸಿಕ್ಕಾಪಟ್ಟೆ ತೀಟೆ. ಇಲ್ಲಿ ನೋಡಿ, ಒಂದು ನಿಮಿಷದಲ್ಲಿ ಎಷ್ಟು ತೀಟೆ ಮಾಡ್ತಾನೆ.
ಈ ಹೊಡೆದಾಕ್ಬಿಟ್ಟು ಹುಡುಗ.
ಒಂದು ಚಾಕ್ಲೇಟ್ ನೋಡಿ ಸ್ವಲ್ಪ.
ಎಲ್ಲ ಚಾಕ್ಲೇಟು.
ಇಲ್ಲಿ ನೋಡಿ, ಇವ್ರದ್ದು ರಿವ್ಯೂ ಥರಲ್ಲಿ ಇಟ್ಟು ಕಿತ್ತಿರೋಂಥ ಚಾಕ್ಲೇಟ್ ಮೇಲೆ ಇಟ್ಟಿದ್ದೀನಿ. ತೋರ್ಸಮ್ಮ.
ಭಯ.
ಹೇಗೆ ಹಾಕ್ಕೊಂಡಿದ್ದಾನೆ ಅಂತ. ಇಲ್ಲಿ ಇಟ್ಬಿಡು, ಎಲ್ಲಿ ತಲೆ ಇಡಮ್ಮ, ಅವ್ರು ಒಯ್ ಹೊಡಿತಾರೆ. ಇಲ್ಲಿ ಇಟ್ಬಿಡು, ಅದು ತುಂಬ ಬ್ಯಾಡ್ ಮ್ಯಾನರ್ಸ್, ಹಂಗೆಲ್ಲ ಮಾಡಬಾರ್ದು. ಅದೆಲ್ಲಿತ್ತು ಅಲ್ಲಿ ಇಟ್ಬಿಡು. ವೆರಿ ಗುಡ್, ಸ್ಟಿಕ್ ಮಾಡು ನೀಟಾಗಿ.
ಇಡು. ತಗೋ ಅಲ್ಲಿ ಎಲ್ಲಿತ್ತಲ್ಲಿ?
ಸಾರಿ ಗೈಸ್.
ಹ್ಞೂ ಹ್ಞೂ ಹಂಗೆ ಎತ್ಕೊ ನಿನ್ನ ಚಾಕ್ಲೇಟ್, ನಡಿ ಹೋಗು. ನಡಿ.
ನಾನು ಬರಲ್ಲ, ನಾನು ಬರಲ್ಲ, ಹೋಗು, ಬಾಯ್ ಬಾಯ್. ಸೊ ಗೈಸ್, ಅಲ್ಲಿಂದ ನಾವು ನಾನ್ ವೆಜ್ ಅಂಗಡಿಗೆ ಹೋದ್ವಿ. ಸೊ ಮಟನ್ ಮತ್ತು ಫಿಶ್ ತೊಗೊಂಡ್ವಿ. ಸೊ ಇಲ್ಲಿ ವೆರೈಟಿ ಟೈಪ್ ಆಫ್ ಫಿಶಸ್ ಸಿಕ್ಕುತ್ತೆ ಗೈಸ್. ಏನು ಬೇಕು, ಏಡಿ ಆಗಿರ್ಬೋದು, ಯಾವ ರೀತಿಯ ಜಾತಿಯ ಮೀನೆಲ್ಲ ಇದೆ. ಸೊ ಗೈಸ್, ಇದು ಕೂಡ ಒಳಗಡೆ ಇರೋದು ಏನೋ ಮಾಡ್ಕೊತಿದ್ದಾರೆ. ಇದು ಏನಂತಾರೆ, ಶೆಲ್ ಒಳಗಡೆ ಇರುತ್ತೆ. ಸೊ ಕಪ್ಪೆ ಚಿಪ್ಪು ಒಳಗಡೆ ಇರೋದು ಕೂಡ ಸ್ವಲ್ಪ ಜನ ಸೂಪ್ ಥರ ಅಥವಾ ಫ್ರೈ ಮಾಡ್ಕೊಂಡಿರ್ತಾರ ತಿಂತಾರೆ.
ಸೊ ನಾನು ಫಿಶ್ ತೊಗೊಂಡೆ. ಇದು ವೈಟ್ ಫಿಶ್, ಇದೇನೋ ಫರಿ ಪೆರಿ ಏನೋ ಅಂತ ಕರೀತಾರೆ ಗೈಸ್. ಸೊ ಇದು ತೊಗೊಂಡೆ ಒಂದು ಅರ್ಧ ಕೆ ಜಿ ಅಂದರೆ ಒಂದು ಐದು ಫಿಶ್ ಬಂತು. ಸೊ ತವಾ ಫ್ರೈ ಮಾಡೋದು ಯೂಶ್ವಲಿ ರೇರು ಫಿಶ್ ಸಾಂಬಾರು ಮಾಡೋದು. ಸೊ ತುಂಬ ದಿನ ಆಗೋಗಿತ್ತು, ಹಾಗಾಗಿ ಫಿಶ್ ತೊಗೊಂಡೆ. ಆ್ಯಂಡ್ ಇದಾದಮೇಲೆ ಸೊ ಇದಾದಮೇಲೆ ಗೈಸ್ ಪಾತ್ರೆ ಅಂಗಡಿಗೆ ಹೋಗಿದ್ವಿ. Because lighter, gas lighter ಸ್ವಲ್ಪ ಹೋಗ್ಬಿಟ್ಟಿತ್ತು, ಅಂದರೆ ವರ್ಕ್ ಆಗ್ತಾ ಇರಲಿಲ್ಲ. ಗ್ಯಾಸ್ ಲೈಟರ್ ತೊಗೊಂಡು ಒಂದು ತವಾ ತೊಗೋಬೇಕಾಗಿತ್ತು, ಫ್ರೈ ಪ್ಯಾನ್ ತೊಗೊಂಡು ಹಾಗೆ ಸ್ವಲ್ಪ ಐಟಮ್ಸ್ ಪರ್ಚೇಸ್ ಮಾಡಿ ಮನೆ ಕಡೆ ಬಂದ್ವಿ ಗೈಸ್. ಸೊ ಗೈಸ್, ನಾವು ನಮ್ಮ ಮಗನಿಗೆ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡು ಬಂದ್ವಿ. ಆ್ಯಂಡ್ ಇದು ಮೂರನೇ ವರ್ಷದ ವ್ಯಾಕ್ಸಿನೇಷನ್, ಮೂರು ವರ್ಷದ ಮೇಲೆ ಎರಡು ತಿಂಗಳಾಗಿತ್ತು. ಸೊ ನೆಕ್ಸ್ಟು ವ್ಯಾಕ್ಸಿನೇಷನ್ ಬಂದು ನೆಕ್ಸ್ಟ್ ಅಕ್ಟೋಬರ್ಗೆ ಕೊಟ್ಟಿದ್ದಾರೆ. ಆ್ಯಂಡ್ ಇದು ನಾವು ಅವ್ನು ಹುಟ್ಟಿದಾಗಿಂದನೂ ನಾವು ವ್ಯಾಕ್ಸಿನೇಷನ್ ಹಾಕ್ಸ್ಕೊ ಬರ್ತಿದ್ವಿ. Because ನಿಮ್ಗೆ ಗೊತ್ತಿರೋಂಗೆ ನನ್ನ ಮಗಳಿಗೆ ಆ ರೀತಿ ಆಗಿತ್ತು. ಸೊ ನನ್ನ ಮಗಳಿಗೆ ನಾರ್ಮಲ್ ಗೌರ್ಮೆಂಟಲ್ಲೇ ನಾವು ಯಾವುದು ಮೇನ್ ಬೇಕೋ ಆ ವ್ಯಾಕ್ಸಿನೇಷನ್ ನಾವು ಹಾಕ್ಸ್ಕೊಂಡಿದ್ರಿ ಅಷ್ಟೇ. ಬಟ್ ಇವನು ಹುಟ್ಟಿದ್ಮೇಲೆ ಸ್ವಲ್ಪ ನಾವು ಎಲ್ಲ ರೀತಿಯ ಪ್ರೈವೇಟಲ್ಲೇ ನಾವು ವ್ಯಾಕ್ಸಿನೇಷನ್ ಮಾಡಿಸ್ತಿರೋದು ನನ್ನ ಮಗನಿಗೆ. ಆ್ಯಂಡ್ ಹಾಂ, ಇವತ್ತು ವ್ಯಾಕ್ಸಿನೇಷನ್ಗೆ ಹೋಗಿದ್ವಿ ಗೈಸ್. ನಿಜವಾಗ್ಲೂ ನಾವು ನೋಡಿ ಸ್ವಲ್ಪ ಬೇಜಾರೇ ಆಗೋಯ್ತು. ಸೊ ನಾನು ಕ್ಲಿನಿಕ್ I mean ನಾನು ವ್ಯಾಕ್ಸಿನೇಷನ್ಗೆಲ್ಲ ರೆಡಿ ಮಾಡ್ಕೋತಿದ್ರು ಡಾಕ್ಟರ್. ಅಷ್ಟೊತ್ತಿಗೆ ಯಾರೋ ಪೇರೆಂಟ್ಸ್ ಬಂದಿದ್ದರು, ಮಗುನ ಕರ್ಕೊಂಡು ಬಂದಿದ್ದರು. ಸೊ ಮಗು ಒಂದು ನಾಲ್ಕೂವರೆ ವರ್ಷ ಐದು ವರ್ಷ ಆಗಿತ್ತು. ಸೊ ಕರ್ಕೊಂಡು ಬಂದು ಸುಸ್ತಾಗಿ ಹೋಗಿದೆ, ಹೆಗ್ಲ ಮೇಲೆ ಮಲಗಿಸಿದರೆ ಎಬ್ರಿಸಿ ಮಾತಾಡ್ಸ್ತಾ ಇದ್ರು ಕೂಡ ಮಗು ಮಾತಾಡ್ತಾ ಇರಲಿಲ್ಲ. ಆ್ಯಂಡ್ ಏನಾಯ್ತು ಅಂತ ಡಾಕ್ಟ್ರು ಕೇಳಿದ್ರು. ಡಾಕ್ಟ್ರು ಕೇಳಾದ್ಮೇಲೆ ಹೇಳ್ತಿದ್ರು Dolo six fifty tablet ಕೊಟ್ಟಿದ್ದಾರೆ. ಸೊ ಅದು ಮಗುಗೆ ಎರಡು ದಿವಸದಿಂದ ಏನೋ ಜ್ವರ ಇತ್ತಂತೆ, ಅರ್ಧ ಮಾತ್ರೆ ಏನೋ ಕೊಟ್ಟಿದ್ದಾರಂತೆ. ಸೊ ಬೆಳಗ್ಗೆ ಏನೋ ಅರ್ಧ ಮಾತ್ರೆ ಕೊಟ್ಟಾದ್ಮೇಲೆ ಫುಲ್ ಸುಸ್ತಾಗೋಯ್ತಂತೆ ಮಗು. ಆ್ಯಂಡ್ ಮಾತಾಡ್ತಾ ಇರಲಿಲ್ಲ, ಆ್ಯಂಡ್ ಎಬ್ರಿಸ್ತಾ ಇದ್ರು ಕೂಡ ಎದೊಳ್ತಾ ಇರಲಿಲ್ಲ. ಏನು ಮಾಡೋದು ಅಂತ ಅವ್ರ ಅಮ್ಮ ಹತ್ಕೊಂಡು ಡಾಕ್ಟರ್ ಹತ್ರ ಹಂಗೆ ಕೇಳ್ತಿದ್ರು. ಡಾಕ್ಟ್ರು ಆ್ಯಕ್ಚುಲಿ ಟೆಸ್ಟ್ ಮಾಡಲಿಲ್ಲ. ಹಾಂ, ಸೊ ಡಾಕ್ಟ್ರು ಟೆಸ್ಟ್ ಮಾಡಿಲ್ಲ, ಡೈರೆಕ್ಟಾಗಿ ನೀವು ಹಾಸ್ಪಿಟಲ್ಗೆ ಹೋಗಿ ದೊಡ್ಡ ಅಂತ ಹೇಳಿ ಯಾರಿಗೋ ಒಬ್ರಿಗೆ ಕಾಲ್ ಮಾಡಿ ಅವ್ರನ್ನ ಅಲ್ಲೇ ಕಳಿಸಿದ್ರು. ಸೊ because ಮಗು ಫುಲ್ ಸುಸ್ತಾಗಿ ಹೋಗಿದೆ, ಏನು ಮಾತಾಡ್ತಾ ಇರಲಿಲ್ಲ. ನಮಗೆ ಒಂದು ಸಲ ಬೇಜಾರಾಗೋಯ್ತು. ಆ್ಯಂಡ್ ಎಲ್ಲರೂ ಹೇಳ್ತಿದ್ರು ಚಿಕ್ಕ ಮಕ್ಳಿಗೆ ಅದು ನಾಲ್ಕು ವರ್ಷ ಮಗುಗೆ ಹೋಗಿ ಡೋಲೋ ಜ್ವರದ ಟ್ಯಾಬ್ಲೆಟ್ ನಾವೇ ಒಂದು ನುಂಗಿದ್ರು ಕೂಡ ಹೊಟ್ಟೆ ಸಂಕಟ ಆಗುತ್ತೆ, ಆಗೋದಿಲ್ಲ. ಬಟ್ ಹೋಗಿ ಹೋಗಿ ಮಗುಗೆ ಅರ್ಧ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಸೊ ಗೈಸ್ ಪ್ಲೀಸ್, ನಿಮ್ಮ ಮಕ್ಕಳಿಗೆ ಜ್ವರ ಇದ್ದರೆ ಐದು ವರ್ಷ ಆಗಿರ್ಬೋದು, ನಾಲ್ಕು ವರ್ಷ ಆಗಿರ್ಬೋದು, ಆರು ವರ್ಷ, ಏಳು ವರ್ಷ, ಎಂಟು ವರ್ಷ, ಏ ಎಷ್ಟೇ ವಯಸ್ಸಾಗಿರ್ಬೋದು, ನೀವು ಮಕ್ಕಳು ಡಾಕ್ಟ್ರಿಗೆ ಹೋಗಿ ತೋರಿಸಿ ಅವ್ರು ಕೂಡ ಸಿರಪ್ನ ನೀವು ಹಾಕಿ. ಸೊ ನಾವು ದೊಡ್ಡೋರು ತೊಗೊಳ್ಳೋದು ಮಕ್ಕಳಿಗೆ ಅದು ಹೈ ಡೋಸೇಜ್ ಆಗಿ ಈ ಥರ ಆಗೋಗುತ್ತೆ. ಆ್ಯಂಡ್ ಮಗು ಎಷ್ಟು ಎಬ್ರಿಸುತ್ತಾ ಇದ್ರು ಕೂಡ ಅದು ಎದೊಳ್ತಾ ಇರಲಿಲ್ಲ ಮಗು. ಸೊ ಪ್ಲೀಸ್ ಗೈಸ್, ಅಯ್ಯೋ ಒಂದು ಅರ್ಧ ಟ್ಯಾಬ್ಲೆಟ್ ಹಾಕು ಏನಾಗೋದಿಲ್ಲ, ಅಯ್ಯೋ ಆ ಸಿರಪ್ಪೇ ಹಾಕು, ಅಯ್ಯೋ ಅದು ಮಾಡು ಇದು ಮಾಡು ಅಂತ
ಅವ್ರಿವ್ರ ಮಾತು ಕೇಳಿ ನಿಮ್ಮ ಮಕ್ಕಳನ್ನು ಡೇಂಜರ್ ಝೋನಲ್ಲಿ ಇಕ್ಕಕ್ಕೆ ಹೋಗಬೇಡಿ. ಸೊ ನೀವು ತೋರಿಸಿದ್ರೆ ಒಂದು ಸ ಒಂದು ಸಾವಿರ ರೂಪಾಯಿ ಒಳಗಡೆ ಆಗೋದು. ಬಟ್ ಈಗ ಈ ಥರ ಮಾಡಿಕೊಂಡು ಈಗ ತಿರ್ಗಾ ಕ್ಲಿನಿಕ್ ಹೋಗಿ ಇನ್ನು ಏನೇನಾಯಿತು ಎತ್ತಾಯಿತು, ಪಾಪ ಬೇಗ ಮಗು ರಿಕವರಿ ಆಗಿರಲಿ. ಸೊ ಹೋಪ್ ಗೈಸ್ ನೀವು ಕೂಡ ಹುಷಾರಾಗಿರಿ. ಮಕ್ಕಳಿಗೆ ದೊಡ್ಡವ್ರು ಕೊಡೋ ಮೆಡಿಸಿನ್ಸ್ನ ಕೊಡೋಕೆ ಹೋಗಬೇಡಿ. ಡಾಕ್ಟರ್ ಏನು ಸಜೆಸ್ಟ್ ಮಾಡ್ತಾರೋ ಅದನ್ನೇ ಕೊಡಿ ಅಂತ ನಾನು ಹೇಳ್ತೀನಿ. ಆ್ಯಂಡ್ ನಮಗಂತೂ ನಿಜವಾಗ್ಲೂ ತುಂಬಾ ಬೇಜಾರಾಯಿತು ಗೈಸ್. ಸೊ ಗೈಸ್, ಇನ್ನು ವ್ಯಾಕ್ಸಿನೇಷನ್ ಅಂತಂದರೆ ನಾವು ನನ್ನ ಮಗನಿಗೆ ಮಗುವಿಂದನೂ ನಾವು ಹಾಕ್ಸ್ತಾ ಇದ್ದೀವಿ. Because ನಾನು ಹೇಳ್ದಂಗೆ ಫಸ್ಟ್ ಮಗು ಆ ಥರ ಆಗಿತ್ತು, ರಿಸ್ಕ್ ತೊಗೊಳೋದು ಬೇಡ ಅಂದ್ಬಿಟ್ಟು ಇವನಿಗೆ ಟಿಲ್ ಡೇಟ್ ಯಾವ ಇಂಜೆಕ್ಷನ್ ಕೂಡ ನಾವು ಮಿಸ್ ಮಾಡ್ಕೊಳ್ಳಿಲ್ಲ. ನೀವು ಅನ್ಕೋಬೋದು ಮೇಡಮ್ ಪ್ರೈವೇಟಲ್ಲಿ ಜಾಸ್ತಿ ಇದೆ ಗೌರ್ಮೆಂಟಲ್ಲಿ ಅಂತ. ಗೌರ್ಮೆಂಟಲ್ಲೂ ಇದೆ ಗೈಸ್. ಸೊ ನೀವು ಹೋಗಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೇಳಿ, ಕೇಳಿದ್ರೇ ಅವ್ರು ಕೊಡೋದು, ಇಲ್ಲಾಂದರೆ ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ, ಇಲ್ಲ ಏನೂ ಕೊಡೋದಿಲ್ಲ. ವಿಟಮಿನ್ ಡಿ ಮತ್ತು ಪೋಲಿಯೋ ಮತ್ತು ಯಾವುದೋ ಒಂದು ಇಂಜೆಕ್ಷನ್ ಹಾಕಿರ್ತಾರೆ. ಬಟ್ ಗೈಸ್ ಹೋಗಿ ಕೇಳಿ. ಆ್ಯಂಡ್ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಏನಾದರೂ ಇದ್ದರೂ ಕೂಡ ನೀವು ಇನ್ ಕೇಸ್ ಅಲ್ಲಿ ದುಡ್ಡಾಗುತ್ತಾದ್ರೂ ಕೂಡ ನಿಮ್ಗೆ ಅರ್ಧ ಅಮೌಂಟ್ ತೊಗೋತಾರೆ, ಪ್ರೈವೇಟಲ್ಲಿ ನಿಮಗೆ ತೊಗೊಳ್ಳೋದಿಲ್ಲ. ಸೊ ಪ್ಲೀಸ್ ಮಕ್ಕಳು ವಿಚಾರದಲ್ಲಿ ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರ್ರಿ ಅಂತ ಹೇಳ್ತೇನೆ.
ಇನ್ ಇನ್ಫ್ಲೂಯೆಂಜಾ ಇನ್ಫ್ಲೂಯೆಂಜಾ.
ಆಮೇಲೆ ಹೆಪಾಟಿಟಿಸ್ ಏನೋ ಕೊಡ್ತಾರೆ, ಮತ್ತು thyroid sorry typhoid one two ಅಂತ ಇಂಜೆಕ್ಷನ್ಸ್ ಕೊಡ್ತಾರೆ. ಮತ್ತು ಸ್ಮಾಲ್ ಚಿಕನ್ ಪಾಕ್ಸ್ ಅಂದರೆ ಅಮ್ಮ ಆಗಬಾರ್ದು ಅಂತ ಇಂಜೆಕ್ಷನ್ ಇರುತ್ತೆ. ಮತ್ತು ಮಕ್ಕಳಿಗೆ ಶೀತಗಡ್ಡೆ ಆಗುತ್ತೆ, ಸೊ ಆ ಶೀತಗಡ್ಡೆ ಆಗಬಾರ್ದು ಅಂತ ಕೂಡ ಇಂಜೆಕ್ಷನ್ ಇರುತ್ತೆ. ನನ್ನ ವಾರಗಿತಿ ಮಗಳು ಬಂದಿದ್ದು, ಡಾಕ್ಟ್ರು ಹೇಳಿದ್ರು ಅದಕ್ಕೆ ಮಗುವಲ್ಲಿ ಈ ಥರ ಇಂಜೆಕ್ಷನ್ಸ್ ನೀವು ಹಾಕ್ಕೊಂಡ್ರೆ ಈ ಥರ ಆಗೋದು ಕಮ್ಮಿ ಆಗುತ್ತೆ ಅಂತ ಹೇಳಿದ್ರು. ಸೊ ಆವಾಗಲೇ ನನಗೂ ಗೊತ್ತಾಯಿತು. ಸೊ ಆ ಥರ ಮಕ್ಕಳಿಗೆ ಬೇಗ ಮತ್ತು ಜ್ವರ ಬರೋದು, ನೆಗಡಿ ಆಗೋದು ಈ ಥರದ್ದೆಲ್ಲ ಆಲ್ಮೋಸ್ಟ್ ಜಾಸ್ತಿ ಅವ್ರಿಗೆ ಆಗೋದಿಲ್ಲ. ಹೋಪ್ ನಿಮ್ಮ ನಿಯರೆಸ್ಟ್ ಯಾವುದಾದ್ರು ಗೌರ್ಮೆಂಟ್ ಸ್ಕೂಲ್ ಇದ್ದರೆ ಅಥವಾ ಹಾಸ್ಪಿಟಲ್ ಇದ್ದರೆ ಹೋಗಿ ಕೇಳಿ ಯಾವ ಇಂಜೆಕ್ಷನ್ ಇದೆ ಅಂದ್ಬಿಟ್ಟು. ಅಂಗನವಾಡಿಲಿ ಹೋಗಿ ಕೇಳಿ, ಆ್ಯಂಡ್ ಅವ್ರು ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತಾರೆ. ಆ್ಯಂಡು ನಾನು ಕೂಡ ಇದು ಅವ್ನು ಹುಟ್ದಾಗಿಂದ ನಾನು ಎಲ್ಲ ಒಂದು ಇಂಜೆಕ್ಷನ್ ಕೂಡ ನಾನು ಮಿಸ್ ಮಾಡಿಲ್ಲ, ಎಲ್ಲನೂ ನಾನು ಅವ್ನಿಗೆ ಹಾಕ್ಸಿದ್ದೀನಿ ಗೈಸ್. ಸೊ ಹೋಪ್ ನಿಮ್ಗೆ ಇಷ್ಟ ಆಯ್ತು ಅಂತ ಬಾ.
ಬಬ್ಲಿ ತುಂಬ ಜನ ಫೋಟೋಸ್ ಕೇಳ್ತಾಯಿದ್ರು, ವೀಡಿಯೋಸ್ ಕೇಳ್ತಾಯಿದ್ರು. ಇಲ್ಲಿ ನಿಮಗೋಸ್ಕರ ನಾನು ಫೋಟೋಸ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಇವಳೇ ನನ್ನ ಮಗಳು ಬಬ್ಲಿ, ಮುದ್ದು ಮುಖದ ಮಗಳು, ತೀಟೆ, ತರಲೆ, ತುಂಟಾಟ. ಏನು ಹೇಳಬೇಕು ನನ್ನ ಮಗಳಿಗೆ, ಏನು ಹೇಳಿದ್ರೂ ಕಮ್ಮಿ. ಸೊ ಅವಳಿಗೋಸ್ಕರ ಒಂದು ಚಿಕ್ಕ ಕವನ ಹೇಳ್ತೀನಿ. ನಿನ್ನ ನೆನಪಲ್ಲಿ ಕುಳಿತಿರುವೆ, ನೀ ಜೊತೆ ಇದ್ದ ಕ್ಷಣಗಳ ನೆನೆಯುತ್ತಿರುವೆ, ತುಸು ನಕ್ಕು ಅಳುತ್ತಿರುವೆ, ನೀ ಬರುವ ದಾರಿಯ ಕಾಯುತ್ತಿರುವೆ, ಕೂಗಿ ಕೂಗಿ ಕರೀತಿರುವೆ, ನೀ ಬರುವುದಿಲ್ಲ ಎಂಬುದು ಮರೆತಿರುವೆ.
ಈ ಕ್ಷಣಕ್ಕೂ ಕೂಡ ಎಲ್ಲ ಒಂದು ಡ್ರೀಮ್ ಥರ, ಕನಸು ಥರ ಇದ್ದರೆ ಈಗಲೂ ಕೂಡ ಬಿಟ್ಟೋಗಿ ನಾಲ್ಕು ವರ್ಷ ಆಗಿದೆ, ಈಗಲೂ ಕನಸಾಗಿರಬಾರ್ದಾ ಅಂತ ಈಗಲೂ ಎಲ್ಲೋ ಒಂದು ಕಡೆ ಆಸೆ ಇದೆ, ಆದರೆ ವಾಸ್ತವನೇ ಬೇರೆ ಇದೆ. ಸೊ ಯಾವಾಗಲೂ ಈಗ ನನ್ನ ಮಗಳು ನನ್ನ ಕಣ್ಮುಂದೆ ಇಲ್ಲದೆ ಇಲ್ಲದೆ ಇರ್ಬೋದು, ಬಟ್ ನಮ್ಮ ಜೊತೆ ನಾನಾಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ಸೊ ನಮ್ಮ ಜೊತೆ ಈಗಲೂ ಕೂಡ ಉಸಿರಾಡಿಕೊಂಡು ನಮ್ಮ ಅಕ್ಕಪಕ್ಕನೇ ನನ್ನ ಮಗಳಿದ್ದಾಳೆ. ಸೊ ಯಾರೇ ಕೇಳಿದ್ರು ಈಗಲೂ ಕೂಡ ನಮಗೆ ಇಬ್ಬರು ಮಕ್ಕಳಿದ್ದಾರೆ ಅಂತ ಹೆಮ್ಮೆಯಿಂದ ಹೇಳ್ಕೊತೀವಿ. ಸೊ ಒಂದು ಕಡೆ ಎಲ್ಲೋ ಈ ನೋವು ಬಾಧೆಯಿಂದ ದೂರ ಇದ್ದು ನೆಮ್ಮದಿಯಾಗಿದ್ದಾಳೆ ಅಂತ ಒಂದು ಖುಷಿ, ಇನ್ನೊಂದು ಕಡೆ ನನ್ನ ಮಗಳಿಗೆ ಬರಬೇಕಾಗಿತ್ತ ಅಂತ ದುಃಖ. ನನ್ನ ಮಗಳಿಗೆ ಅಂತಲ್ಲ, ಈ ಥರ ಯಾವ ಮಕ್ಳಿಗೂ ಕೂಡ ಪರಿಸ್ಥಿತಿ ಬರಬಾರ್ದು. ಬರುತ್ತೆ ಅಂತಂದರೆ ದಯವಿಟ್ಟು ಮಕ್ಕಳನ್ನ ಕೊಡಲೇಬಾರ್ದು ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಸೊ ಇದೇ ಫೋಟೋಸ್, ಇದೇ Pictures ನಮ್ಮ ಮನಸ್ಸಲ್ಲಿ ಹಾಗೆ ಉಳಿದಿದೆ.
Show your hand. ಏನಾಯ್ತು
ಸೊ ಮೆಮೊರಿ ಇದೆಲ್ಲ ನಮಗೆ ಒಂದು ದೊಡ್ಡ ಮೆಮೊರಿ.
ಬಬ್ಲು? ಏನಾಯ್ತಪ್ಪ?
ಸೊ ನೋಡ್ತೀವಿ, ದಿನ ನೆನೆಸ್ಕೋತೀವಿ, ನನ್ನ ಮಗನಲ್ಲಿ ನನ್ನ ಮಗಳನ್ನ ನೋಡ್ತೀವಿ.
ಇಲ್ಲಿ ಮಮ್ಮಿ ಕೇಳು. ಬಬ್ಲಿ, ಏನಾಯ್ತು?
ಸೊ ಮತ್ತೆ ಅದೃಷ್ಟ ಇದ್ದರೆ ಮುಂದೆ ನನ್ನ ಮಗಳಾಗಿ ಸಿಗ್ತಾಳೋ ಇಲ್ಲ ನಾನು ಅವ್ರ ಮಗಳಾಗಿ ಹುಡ್ತೀನೋ ನನಗೆ ಗೊತ್ತಿಲ್ಲ.
What? Where is Balu?
ಬಟ್ ಎರಡು ವರ್ಷ ನಮ್ಮ ಜೊತೆ ಇತ್ತು, ಏನು ಋಣ ಇತ್ತೋ ಗೊತ್ತಿಲ್ಲ. ಸೊ ಆ ಒಂದು ಋಣ ನಮ್ಮಿಂದ ಪೂರ್ತಿ ಆಯಿತೋ ಇಲ್ಲ ನಮ್ಮ ಕರ್ಮನೋ ಇಲ್ಲ ಋಣ ಇದ್ದಿದ್ದೇ ಅಷ್ಟೇನೋ, ಇವ್ರ ಹೊಟ್ಟೆ ಹುಟ್ಟಿ ಬಂದು ಈ ಥರ ಗೊತ್ತಿಲ್ಲ, ನಾ ಏನು ಹೇಳ್ಬೇಕಂತ ಗೊತ್ತಿಲ್ಲ. ಬಟ್
ಏ ಕಳಿ ಏ ಕಳಿ.
ಎಲ್ಲೇ ಇದ್ದರೂ ಅವಳ ಆತ್ಮಕ್ಕೆ ಶಾಂತಿ ಸಿಕ್ಕಲಿ. ಆ್ಯಂಡ್ ಜಾಸ್ತಿ ಏನು ಹೇಳೋಕ್ಕಾಗೋದಿಲ್ಲ. ಸೊ ನನ್ನ ಮಗಳು ಫೋಟೋಸ್ ಹೇಗಿದೆ ಅಂತ ನನಗೆ ಹೇಳಿ. ತುಂಬ ತೀಟೆ, ಸೇಮ್ ಈಗಲೂ ಅವರ ತಮ್ಮ ಸೇಮ್ ಹಿಂಗೆ ಅವ್ರ ಅಕ್ಕನ ಥರನೇ.